ಒಂದು ವಿಷಯ ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೀನಿ. ವಿಮೋಚನಕಾಂಡ 20:12. ವಿಮೋಚನಕಾಂಡ 20.
ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ನೀನು ಬಹುಕಾಲ ಇರುವಿ.
ಹಲ್ಲೆಲೂಯಾ. ಕೇಳಿದ್ರ ಇದು? ನಿಮ್ಮ ತಂದೆ ತಾಯಿಯವರನ್ನ ಸನ್ಮಾನಿಸಬೇಕು.
ಸನ್ಮಾನಿಸಬೇಕು.
ಹಲ್ಲೆಲೂಯಾ. ನಿಮ್ಮ ಸಣ್ಣ ಮಕ್ಕಳಿಂದ ಉಳಿಸಿ ಬೆಳೆಸ್ಕೊಂಡು ಬಂದಿರ್ತೀವಲ್ಲ, ತಂದೆ ತಾಯಿಯರನ್ನ ಸನ್ಮಾನಿಸ್ಬೇಕ್ರಿ. ಹಲ್ಲೆಲೂಯಾ. ತಂದೆ ತಾಯಿಗೆ ವಯಸ್ಸಾದಟ್ಟಿಗೆ ಎಷ್ಟು ಜನ ಸನ್ಮಾನಿಸ್ತೀರಿ? ಎಷ್ಟು ಜನ ಸನ್ಮಾನಿಸ್ತೀರಿ? ಮನೆಗೆ ಹೆಂಡತಿ ಬಂದೇಟಿಗೆ ತಾಯಿ ಬೇಡ, ತಂದೆ ಬೇಡ, ಇಲ್ವಾ? ಹೆಂಡತಿ ಬಂದೇಟಿಗೆ ತಾಯಿ ತಂದೆ ಬೇಡ. ಇದು ದೇವರ ವಾಕ್ಯಕ್ಕೆ ಅನುಸಾರವಾಗಿ ಅಲ್ಲ ರೀ. ಹಲ್ಲೆಲೂಯಾ. ಮೊನ್ನೆ ಇಲ್ಲಿ ಒಬ್ಬರು ಬಂದಿದ್ದರು ನಮ್ಮ ಹತ್ರ. ಅವರ ಅಪ್ಪ ನಮಗೆ ಪರಿಚಯ. ಅವ್ರು ಸತ್ತೋದ, ಅವ್ರ ಮಗ ಬಂದಿದ್ದ, ಯಾವುದೋ ವ್ಯವಹಾರಕ್ಕೋಸ್ಕರ ನಮ್ಮ ಹತ್ರ ಬಂದರು. ನಾವು ಕೇಳಿದೆ, ನಿಮ್ಮ ತಾಯಿಯನ್ನು ಸ್ವಲ್ಪ ನೋಡ್ಕೊಳ್ಳಪ್ಪ, ಯಾಕಂದರೆ ಅವ್ರು ನಮಗೆ ತಂದೆ ತಾಯಿ ಪರಿಚಯ. ಅವನೇನಂದ್ರು ಗೊತ್ತಾ, ನನ್ನ ಹೆಂಡತಿನ ಬಿಟ್ಟರು ಸರಿಯಿಲ್ಲ, ನನ್ನ ತಾಯಿನ ಬಿಡಲ್ಲ ನಾನು ಅಂದ. ಹಲ್ಲೆಲೂಯಾ. ನನ್ನ ಹೆಂಡತಿನ ಬಿಟ್ಟರು ಸರಿಯಿಲ್ಲ, ನಾನು ನನ್ನ ತಾಯಿನ ಬಿಡೋದಿಲ್ಲ. ಅವ್ರ ಬಾಯಿ ನನಗೆ ಅದನ್ನು ಕೇಳಿ ತುಂಬ ಸಂತೋಷವಾಯಿತು. ಹಲ್ಲೆಲೂಯಾ. ಮನೆಗೆ ಹೆಂಡತಿ ಬಂದೇಟಿಗೆ ತಾಯಿ ತಂದೆನೇ ದೂರ ಮಾಡೋದಲ್ಲ, ನೀವು ಶಾಪಗ್ರಸ್ತರಾಗ್ತೀರಿ. ತಾಯಿ ಎಷ್ಟು ಕಷ್ಟಪಟ್ಟು ನಮ್ಮನ್ನು ಬೆಳೆಸ್ಕೊಂಬಂದಿರ್ತೀವಿ. ಒಂದು ವೇಳೆ ನಾವು ಮಕ್ಕಳು ಎಷ್ಟು ತಪ್ಪು ಮಾಡಿರ್ತೀವಿ ಇಲ್ಲ ಸಣ್ಣ ವಯಸ್ಸಿನಾಗೆ, ತಂದೆ ತಾಯಿ ನಮ್ಮನ್ನು ಹೊರಗಾಕಿ ಬಿಸಾಕಿದ್ರಾ? ಇಲ್ಲ. ನಮ್ಮ ಸಾವಿರಾರು ತಪ್ಪುಗಳನ್ನು ನಮ್ಮ ತಂದೆ ತಾಯಿಗಳನ್ನು ಕ್ಷಮಿಸಿದರು. ಕ್ಷಮಿಸಿ ನನ್ನ ಮಗ ನನ್ನ ಮಗಳು ಎಂಬುದಾಗಿ ಅವ್ರನ್ನ ಬೆಳೆಸ್ಕೊಂಬಂದಿರ್ತೀವಿ ಇಲ್ವಾ? ಆದರೆ ತಂದೆ ತಾಯಿ ವಯಸ್ಸಾದಾಗ ಅವರು ಒಂದು ತಪ್ಪು ಮಾಡಿದರೆ ಈ ಮಕ್ಕಳು ಕ್ಷಮಿಸೋದಿಲ್ಲ. ಒಂದು ತಪ್ಪು ಮಾಡಿದರೆ ಸಾಕು. ಇವರು ಸಾವಿರ ತಪ್ಪು ಮಾಡಿದರೆ ತಂದೆ ತಾಯಿ ಕ್ಷಮಿಸಿರ್ತಾರೆ. ವಯಸ್ಸಾದ ಮೇಲೆ ನಮ್ಮ ತಾಯಿ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಒಂದು ತಪ್ಪಿಗೆ ಇವರು ಕ್ಷಮಿಸಲ್ಲ, ಹೊರಗೆ ಹಾಕ್ಬಿಡ್ತಾರೆ. ಇವರು ಸಾವಿರ ತಪ್ಪು ಮಾಡಿದ್ರು ಕ್ಷಮಿಸಿದ್ದಾರೆ.
ತಂದೆ ತಾಯಿಯನ್ನು ಸನ್ಮಾನಿಸಬೇಕ್ರಿ. ಹಲ್ಲೆಲೂಯ. ಎಂಥ ಕಷ್ಟವಾಗಲಿ ನಿಮಗೆ ದೀರ್ಘಾಯುಸ್ಸುಂಟಾಗುತ್ತೆ. ಇದು ದೇವರ ವಾಕ್ಯದಲ್ಲಿರುವ ಪ್ರಮಾಣ ಇದು. ಇಲ್ಲ ಅಂದರೆ ನೀವೇನಾಗ್ತೀರಿ? ಶಾಪಗ್ರಸ್ತರಾಗ್ತೀರಿ. Hallelujah, hallelujah. ಶಾಪಗ್ರಸ್ತರಾಗ್ತೀರಿ. ತಂದೆ ತಾಯಿನ ನೀವು ಗೌರವಿಸಿದರೆ ನಿಮಗೇನಾಗುತ್ತೆ ಗೊತ್ತಾ? ಕೆಳಗೆ ಹೋದಪ್ಪ ಏನಾಗುತ್ತೆ ಅಂತ.
ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ
ನೀನು ತಂದೆ ತಾಯಿಯನ್ನು ಸನ್ಮಾನಿಸಿದರೆ ನಿನ್ನ ದೇವರಾದ ಯೆಹೋವನು ನಿನಗೆ ಅನುಗ್ರಹಿಸುವ ದೇಶದಲ್ಲಿ ಬಹುಕಾಲ ಇರುವುದೇ.
ನೀನು ಬಹುಕಾಲ ಇರುವಿ.
ಹಲ್ಲೆಲೂಯ. ಚೆನ್ನಾಗಿ ದೇವರ ಆಶೀರ್ವಾದದೊಂದಿಗೆ ನೀನು ಇರ್ತೀರಿ. ಒಂದೇ ಕಂಡೀಷನ್ ಏನು ಮಾಡುವ ಗೊತ್ತಾ? ತಂದೆ ತಾಯಿಯನ್ನು ಗೌರವಿಸಬೇಕು, ಸನ್ಮಾನಿಸಬೇಕು, ಅವ್ರ ಮಾತುಗಳನ್ನು ಕೇಳಬೇಕು. ಹಲ್ಲೆಲೂಯ. ವಯಸ್ಸಾದ ಮೇಲೆ ಅವ್ರನ್ನ ನಮ್ಮ ಮಕ್ಕಳನ್ನು ನಾವು ಯಾವ ರೀತಿ ನೋಡ್ತೀರೋ ಅದೇ ರೀತಿಯಲ್ಲಿ ನೋಡಬೇಕು. ಹಲ್ಲೆಲೂಯ. ದೇವರ ನಾಮಕ್ಕೆ ಸ್ತೋತ್ರ ಅಲ್ಲ. ಮೊನ್ನೆ ಯಾವುದೋ ಒಂದು ಇದರಲ್ಲಿ ನಾವು ನೋಡಿದ್ವಿ, ಒಬ್ಬ ವಯಸ್ಸಾದ ಒಬ್ಬ ಯಜಮಾನರು, ಅವರಿಗೆ 3 ಗಂಡು ಮಕ್ಕಳು, ಆಸ್ತಿ ಎಲ್ಲ ಕಬಳಿಸಿ ಎಲ್ಲ ತಗೊಂಬಿಟ್ಟ. ಮಕ್ಕಳು ಮೂವರು, ಆಸ್ತಿ ಅವರಿಗೆ ಜಾಸ್ತಿ ಕೊಟ್ಟಿದೆ ಇವರಿಗೆ ಜಾಸ್ತಿ ಕೊಟ್ಟಿದೆ ಅಂತೇಳಿ ಅಪ್ಪನ ಮೇಲೆ ಸಿಟ್ಟು, ಯಾರನ್ನೂ ನೋಡಲ್ಲ, ಹೊರಗಾಕಿದ. ಅಪ್ಪ ಕೋರ್ಟ್ಗೆ ಹೋದ. ಕೋರ್ಟ್ಗೆ ಹೋಗಿ ತಂದರು. ಜಡ್ಜ್ ಹೇಳಿದರು, ಮರ್ಯಾದೆಯಾಗಿ ಒಂದು ತಿಂಗಳಿಗೆ ನೀವು, ಇನ್ನೊಂದು ತಿಂಗಳು ನೀನು, ಇನ್ನೊಂದು ತಿಂಗಳು ನೀವು, 3 ಮಕ್ಕಳು 3 ನಿಮ್ಮ ಅಪ್ಪನ ನೋಡ್ಕೋಬೇಕು. ಕೋರ್ಟ್ ತೀರ್ಮಾನ. ಕಡೆಗೆ ಒಂದೊಂದು ಮಕ್ಕಳು ಮನೆಯಲ್ಲಿ ಭಾಳ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾನೆ. ಮೂರನೇ ತಿಂಗಳಿಗೆ ಇನ್ನೊಂದು ಮಗಳನ್ನೆಲ್ಲ ತಂದೆ ಸಣ್ಣ ಮಗನ ಹತ್ರ ಕರ್ಕೊಂಡೋಗಿ ಬಿಟ್ಟರೆ ಅವನೇನು ಮಾಡಿದ್ರು ಗೊತ್ತಾ? ನಾವು ಒಂದು ತಿಂಗಳು ನೋಡಬೇಕಲ್ಲ, ಇಲ್ಲಿ ನೋಡೋಕ್ಕಾಗಲ್ಲ, ಭಾಳ ವಾಸನೆ ಅಂದೆ. ಇವ್ರು ಸ್ನಾನ ಮಾಡಿಸಿದ್ರೆ ತಾನೆ. ತಂದೆನ ಸ್ನಾನ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ಳೋದು ಯಾರ ಕೆಲಸ? ವಯಸ್ಸಾಗ್ಬಿಟ್ಟೈತೆ, ಅವ್ರಿಗೆ ಸ್ವಯವಾಗಿ ಸ್ನಾನ ಮಾಡೋಕ್ಕೆ ಬರಲ್ಲ, ಕ್ಲೀನ್ ಮಾಡಿ ಅವ್ರನ್ನ ಇಟ್ಕೋಬೇಕು. ಅದರಿಂದ ಅವರೇನು ಮಾಡಿದ್ರು ಗೊತ್ತಾ? ಅನಾಥಾಶ್ರಮ ಕರ್ಕೊಂಡೋಗಿ ಹಾಕ್ಬಿಟ್ಟ. ಹಲ್ಲೆಲೂಯ. ಇವ್ರ ಜೀವನ ಸರಿ ಹೋಗುತ್ತೇನ್ರಿ? ತಂದೆ ತಾಯಿಗಳನ್ನು ಗೌರವಿಸಬೇಕು, ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಇದು ದೇವರ ವಾಕ್ಯದ ಕ್ರಮವಾಗಿದ್ದಾವೆ. ನಮಗೆ ಟೈಮ್ ಇಲ್ಲದಲ್ಲೇ ಇರೋದ್ರಿಂದ ನಾನು ನಿಲ್ಲಿಸ್ತೀನಿ. ಒಂದು 2-3 ವಿಷಯಗಳು ಶಾಪದ ವಿಷಯವಾಗಿ ಹೇಳೋದಿದ್ದಾವೆ. ನಾನು ನಿಮ್ಮ ಮುಂದೆ ಇನ್ನೊಂದು ಸರ್ತಿ ಅದನ್ನ ವಿಷಯವಾಗಿ ಮಾತನಾಡ್ತೀನಿ. ದೇವರು ನಮ್ಮನ್ನು ಆಶೀರ್ವದಿಸಿ. ನಾವಿಲ್ಲಿಂದ ಒಂದು ತೀರ್ಮಾನದಿಂದ ಹೋಗೋಣ. ಹಲ್ಲೆಲೂಯ. ಒಂದು ಪಕ್ಷಿಗೆ ಎಷ್ಟು ರೆಕ್ಕೆ ಇರ್ತವೆ? 2 ರೆಕ್ಕೆ ಇರ್ತವೆ. ಇಲ್ಲ, ಒಂದು ರೆಕ್ಕೆ ಯಾವುದು?
ಆಶೀರ್ವಾದ ಇಲ್ಲ ಅಭಿಷೇಕ, ದೇವರ ಅಭಿಷೇಕ, ದೇವರ ಮಕ್ಕಳಾಗಿರುವ ಅಭಿಷೇಕ, ದೇವರ ಮಕ್ಕಳು, ಕ್ರೈಸ್ತ ಜೀವನ. ಇನ್ನೊಂದು ರೆಕ್ಕೆ ಯಾವುದು ಗೊತ್ತಾ? ಮರ್ತೋಗ್ಬಿಟ್ರಾ? ನಮ್ಮ ನಡೆ ನುಡಿ, ನಮ್ಮ ಕ್ರಿಯೆ, ನಮ್ಮ ಜೀವನ, ನಮ್ಮ ಕ್ರೈಸ್ತ ಜೀವನ ರಿಯಲ್ ಆಗಿರಬೇಕು. ರಿಯಲ್ ಅಂದರೆ ಯಥಾರ್ಥವಾಗಿರಬೇಕು, ಡೂಪ್ಲಿಕೇಟ್ ಆಗಿರಬಾರ್ದು. ಹಲ್ಲೆಲೂಯಾ. ಡೂಪ್ಲಿಕೇಟ್ ಆಗಿರಬಾರ್ದು. ನಾನು ಬೈಬಲ್ ಇಟ್ಕೊಂಡು ಚರ್ಚಿಗೆ ಬರ್ತೀನಿ ಅಲ್ಲ. ಎರಡು ರೆಕ್ಕೆ ಇದ್ದಾವೆ. ಒಂದು ರೆಕ್ಕೆ ಅಭಿಷೇಕ, ಇನ್ನೊಂದು ರೆಕ್ಕೆ ಯಾವುದ್ರಿ? ನಮ್ಮ ನಡೆ ನುಡಿ ಜೀವನ ಕ್ರಿಯೆ, ಇವೆರಡು ನಮ್ಮಲ್ಲಿದ್ದರೆ ನಾವು ಆಶೀರ್ವದಿಸಲ್ಪಡ್ತೀವಿ. ಈ ವಾಕ್ಯಗಳಿಂದ ದೇವರು ನಮ್ಮನ್ನು ಆಶೀರ್ವಾದ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಹಲ್ಲೆಲೂಯಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ಸ್ವರ್ಗೀಯ ತಂದೆಯಾದ ದೇವರೇ, ಯೇಸುವೇ, ಈ ವಾಕ್ಯಗಳಿಂದ ಇವತ್ತು ಕೇಳಿರೋ ವಾಕ್ಯಗಳು ಅಮೂಲ್ಯವಾದ ವಾಕ್ಯಗಳಪ್ಪ ಕರ್ತನೆ. ಹಲ್ಲೆಲೂಯಾ. ನಾವು ಯಾರು ಶಾಪಗ್ರಸ್ತರಾಗೋದಕ್ಕೆ ಇಷ್ಟಪಡಲ್ಲ ಕರ್ತನೆ. ನಾವೆಲ್ಲರೂ ಆಶೀರ್ವದಿಸಲ್ಪಟ್ಟವರಾಗಿ ಜೀವಿಸೋಕೆ ಇಷ್ಟಪಡ್ತೀನಪ್ಪ. ಹಲ್ಲೆಲೂಯಾ. ಒಂದು ಪಕ್ಷಿಗೆ ಎರಡು ರೆಕ್ಕೆ ಇದ್ದಂಗೆ. ಹಲ್ಲೆಲೂಯಾ. ಒಂದು ರೆಕ್ಕೆ ಅಭಿಷೇಕ, ಇನ್ನೊಂದು ರೆಕ್ಕೆ ನಡೆ ನುಡಿ ಜೀವನ ಕ್ರಿಯೆಗಳು, ಎರಡನೇ ರೆಕ್ಕೆ. ಇವರು ಎರಡು ರೆಕ್ಕೆ ಇಲ್ಲದಲೇ ಒಂದು ಪಕ್ಷಿ ಯಾವ ರೀತಿ ಹಾರಕ್ಕೆ ಸಾಧ್ಯವಾಗಲ್ವೋ ಅದೇ ರೀತಿಯಲ್ಲಿ ಕರ್ತನೆ ನಾವು ಕೂಡ ಮೇಲಕ್ಕೆತ್ತಕ್ಕೆ ಸಾಧ್ಯವಾಗೋದಿಲ್ಲಪ್ಪ. ನಿನ್ನ ಬರವಣಿಗೆಯಲ್ಲಿ ನಾವು ಹಾರಬೇಕು ಕರ್ತನೆ. ಹಲ್ಲೆಲೂಯಾ. ಒಂದು ರೆಕ್ಕೆ ಉಳ್ಳವರಾಗಿ ನಾವು ಎಲ್ಲಿ ಹೋಗಕ್ಕೆ ಸಾಧ್ಯವಿಲ್ಲಪ್ಪ. ದೇವರೇ, ನಮ್ಮನ್ನು ಆಶೀರ್ವದಿಸಪ್ಪ, ನಮ್ಮನ್ನು ಬಲಪಡಿಸು, ಶಕ್ತೀಕರಿಸಪ್ಪ. ನಾವೆಲ್ಲರೂ ಎರಡು ರೆಕ್ಕೆ ಉಳ್ಳವರಾಗಿ ನಿನ್ನನ್ನು ಆರಾಧಿಸಿ, ನಿನ್ನನ್ನು ಸ್ತುತಿಸಿ ಕೊಂಡಾಡಿ ಜೀವಿಸುವ ಮಕ್ಕಳಾಗಿ, ನಿನ್ನ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವಂತೆ ನೀನು ನಮಗೆ ಸಹಾಯ ಮಾಡಪ್ಪ. ಯಾರಾದರೂ ಕಾಯಿಲೆ ಕಷ್ಟಗಳಲ್ಲಿದ್ದರೆ ಅವರಿಗೆ ಬಿಡುಗಡೆಯನ್ನು ದಯಪಾಲಿಸು, ಅವರಿಗೆ ಸೌಖ್ಯವನ್ನು ದಯಪಾಲಿಸಪ್ಪ ಕರ್ತನೆ. ಯೇಸುವೇ, ರೋಗದಲ್ಲಿ ದುಃಖದಲ್ಲಿದ್ದರೆ ಪೂರ್ಣ ಸ್ವಸ್ಥತೆಯನ್ನು ದಯಪಾಲಿಸಪ್ಪ. ನಿನ್ನ ವಾಕ್ಯವನುಸರಿಸಿ ಜೀವಿಸುವ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸಪ್ಪ ಕರ್ತನೆ. ನಾವೆಲ್ಲರೂ ಆಶೀರ್ವಾದ ನಿಧಿಗಳಾಗಿ ನಮ್ಮನ್ನು ಮಾರ್ಪಡಿಸಬೇಕು ಎಂಬುದಾಗಿ ನಾವು ಪ್ರಾರ್ಥಿಸ್ತಾ ಇದ್ದೀನಿ. ಪ್ರಾರ್ಥನೆ ಕೇಳಿದಕ್ಕೋಸ್ಕರ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿತೀವಿ ತಂದೆಯೇ, ಆಮೇನ್, ಆಮೇನ್. ಆಶೀರ್ವಾದ.